ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ಭಾನುವಾರ ಬೆಳಗ್ಗೆನೆ ನಾನು ವಿಡಿಯೋ ರೆಕಾರ್ಡ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. Because ಇವತ್ತು ರಾತ್ರಿಗೆ ಚಂದ್ರಗ್ರಹಣ ಇದೆ, ರಕ್ತ ಚಂದ್ರಗ್ರಹಣ. ಇದ್ರ ಬಗ್ಗೆ ಡೆಫಿನೆಟ್ಲಿ ನಾನು ವಿಡಿಯೋ ಮಾಡಬೇಕು. Because ನಮ್ಮ ವ್ಯೂವರ್ಸು ತುಂಬ ಜನ ನನಗೆ ಕೇಳ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಯಾಕಂದರೆ ವೈಟಿ ಈಗ ನಾನು ಕಮೆಂಟ್ ಬಾಕ್ಸ್ ಆಫ್ ಮಾಡಿರೋ ಕಾರಣ ಪಾಪ ಅವರೆಲ್ಲರೂ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಅಕ್ಕ ಇದ್ರ ಬಗ್ಗೆ ತಿಳಿಸ್ಕೊಡಿ, ಯಾವ ಟೈಮಿಂದ ಯಾವ ಟೈಮ್ಗೆ ಆಗುತ್ತೆ, ಆ್ಯಂಡ್ ಅದಾದಮೇಲೆ ಏನು ಮಾಡಬೇಕು, ಬಿಫೋರ್ ಚಂದ್ರಗ್ರಹಣ ಆಗೋಕ್ಕಿಂತ ಮುಂಚೆ ಏನು ಮಾಡಬೇಕು. ಸೊ ಕಂಪ್ಲೀಟ್ ಇವತ್ತಿನ ಒಂದು ಸ್ಮಾಲ್ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಡೆಫಿನೆಟ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋಗೆ ನಾನು ಕಮೆಂಟ್ ಬಾಕ್ಸನ್ನು ಆಫ್ ಮಾಡಿರೋದಿಲ್ಲ. ಸೊ ಹಾಗಿದ್ರೆ ತಡ ಯಾಕೆ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗಾಯ್ಸ್, ಮೊದಲನೇದಾಗಿ ರಕ್ತ ಚಂದ್ರಗ್ರಹಣ ಇದು ನಮ್ಮ ಭಾರತಕ್ಕೂ ಅನ್ವಯಿಸುತ್ತೆ. ಎಕ್ಸ್ಪೆಷಲಿ ನಾವು ನಮ್ಮ ಒಂದು ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂತ ಅಂದರೆ ಇದೊಂದು ರೀತಿ ಎನರ್ಜಿಗಳ ಕನೆಕ್ಷನ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿನ ಕೂತು ಎಷ್ಟು ನಿಮ್ಮ ಕೈಲಿ ಆದಷ್ಟು ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ ಆ್ಯಂಡ್ ದೇವರ ಆರಾಧನೆಯನ್ನು ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಆಲ್ಸೋ ಈ ರಕ್ತ ಚಂದ್ರಗ್ರಹಣ ಆಗ್ತಾ ಇರೋದು ರಾತ್ರಿಯ ಸಮಯದಲ್ಲಿ, ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಮಲ್ಕೊಬಿಟ್ಟಿರ್ತೀರ. ಸೊ ಇದು ಅಷ್ಟು ನಿಮಗೆ ಗೊತ್ತಾಗೋದೇ ಇಲ್ಲ. ಸೊ ಯಾವ ಟೈಮಿಂದ ಯಾವ ಟೈಮ್ಗಾಗತ್ತೆ, ಬಿಫೋರ್ ಅದಾದಮೇಲೆ ಏನು ಮಾಡಬೇಕು, ಇದನ್ನು ನಾನು ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರಾದರೂ ತುಂಬ ಮೇಧಾವಿಗಳು ಡೆಫಿನೆಟ್ಲಿ ಈ ವಿಡಿಯೋನ ನೋಡೋಕ್ಕೆ ಹೋಗಬೇಡಿ, ಯಾಕಂದ್ರೆ ನಿಮಗೆಲ್ಲ ಗೊತ್ತಿರತ್ತೆ. ಗೊತ್ತಿರೋರು ನೋಡಿದಾಗ ಮತ್ತೆ ಅದಕ್ಕೂ ಒಂದು ಕಮೆಂಟ್ ಹಾಕ್ತಿರಲ್ವಾ. ಸೊ ದಯಮಾಡಿ ತುಂಬ ಮೇಧಾವಿಗಳು ಯಾರೆಲ್ಲ ಇದ್ದೀರಲ್ಲ, ಡೆಫಿನೆಟ್ಲಿ ನೀವು ವಿಡಿಯೋನ ನೋಡಲೇಬೇಡಿ. ಸೊ ಯಾಕಂದರೆ ಒಬ್ರಿಗೆ ಯೂಸ್ ಆಗಲಿ ನಾನು ಮಾಡೋ ವಿಡಿಯೋ, I am happy. ಇಂಥವ್ರಿಗಾದರೆ ಬೇಡವೇ ಬೇಡ ಅಂತ ನನ್ನ ಅನಿಸಿಕೆ, ಓಕೆನಾ? ಸೊ ಗೈಸ್, ರಕ್ತ ಚಂದ್ರಗ್ರಹಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ, ಎಷ್ಟೊತ್ತಿಗೆ ಎಂಡ್ ಆಗುತ್ತೆ, ಮೋ ಮೋಕ್ಷಕಾಲ ಯಾವಾಗ, ಸ್ಪರ್ಶಕಾಲ ಯಾವಾಗ? ಮೊದಲನೇದಾಗಿ ನೋಡೋದಾದರೆ ಸ್ಪರ್ಶಕಾಲ ಬಂದು ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಸ್ಪರ್ಶಕಾಲ ಇರುತ್ತೆ. ಆ್ಯಂಡ್ ಇನ್ನು ರಾತ್ರಿ ಮೂರು ಗಂಟೆ ಕಾಲ, ಮೂರು ಗಂಟೆಗೂ ಹೆಚ್ಚು ಕಾಲ ಈ ಒಂದು ಗ್ರಹಣ ಆಗುತ್ತೆ. ಸೊ ಇನ್ನು ಮೋಕ್ಷಕಾಲ ಯಾವಾಗ ಅಂತ ಕೇಳೋದಾದರೆ ಸರಿಸುಮಾರು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಇರುತ್ತೆ ಈ ಒಂದು ಗ್ರಹಣ. ಸೊ ಅಲ್ಲಿಗೆ ಮೋಕ್ಷಕಾಲ. ಇನ್ನು ಅಷ್ಟೊತ್ತಲ್ಲಿ ಯಾರು ಎದ್ದು ಎಲ್ಲ ಪ್ರೋಕ್ಷಣೆ ಮಾಡಿ ಮಾಡೋದಿಲ್ಲ. ಸೊ ಆ್ಯಸ್ ಯೂಶುವಲ್ ನೀವು ಬೆಳಗ್ಗೆ ಎದ್ದು ಮಾಡ್ಕೋಬೋದು. ಬಿಫೋರ್ that ಚಂದ್ರಗ್ರಹಣ, ರಕ್ತ ಚಂದ್ರಗ್ರಹಣ, ಇದಕ್ಕೂ ಮುಂಚೆ ಏನೆಲ್ಲ ಮಾಡ್ಬೋದು ಅಂತ ಡೌಟ್ ಇರುತ್ತೆ ಅಲ್ವಾ ನಿಮಗೆ. ಏನು ಮಾಡಬೇಕಪ್ಪ ಅಂತಂದರೆ ಆದಷ್ಟು ಎಂಟು ಗಂಟೆ ಎಂಟೂವರೆ ಒಳಗಡೆ ಊಟವನ್ನು ಮುಗಿಸ್ಬಿಡಿ. ಅದಾದಮೇಲೆ ಕಿಚನ್ ಕಂಪ್ಲೀಟಾಗಿ ಖಾಲಿ ಮಾಡಿ. ಆ್ಯಂಡ್ ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ನಾವು ಬಳಸ್ತೀವಿ ಗೊತ್ತಾ, ಏನಿರ್ಬೋದು ಗೆಸ್ ಮಾಡಿ. ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ಯಾಕೆ ಗೊತ್ತಿಲ್ಲ ಹೇಳಿ ಅಂತ ನಾನು ಅದನ್ನು ರಿಪ್ಲೈ ಮಾಡ್ತೀನಿ ಕಮೆಂಟ್ ಮುಖಾಂತರ. ಸೊ ನಮ್ಮ ಕಡೆ ಅದನ್ನು ದರ್ಬೆ ಕಡ್ಡಿ ಅಂತ ಕರಿತೀವಿ. ಸೊ ದರ್ಬೆನ ಮನೆಯಲ್ಲಿ ತಂದು ಇಟ್ಕೊಳ್ಳಿ. ದರ್ಬೆ ಎಲ್ಲಿ ಸಿಗುತ್ತೆ ಅಂದರೆ ನಿಮಗೆ ನಿಯರ್ ಬೈ ಯಾರಾದರೂ ಪುರೋಹಿತರಿದ್ರೆ ಅಥವಾ ಗಂದಗಿ ಅಂಗಡಿಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಸೊ ದರ್ಬೆನ ತೊಗೊಂಬಂದು ದೇವ್ರ ಮನೆ ಮೇಲೆ ನಿಮ್ಮ ಕಿಚನಲ್ಲೊಂದು, ರೂಮಲ್ಲೊಂದು, ಮತ್ತು ಮನೆಯಲ್ಲಿ ನೀರಿನ ಟ್ಯಾಂಕ್ ಏನಿರುತ್ತಲ್ಲ ಅದ್ರ ಮೇಲೆ ಒಂದು, ಸಂಪು ಮೇಲ್ಗಡೆ ಒಂದು, ಈ ಥರ ಇಡಿ. ಯಾಕಂದರೆ ಫುಲ್ ಸಂಪನ್ನು ನಾವು ಕ್ಲೀನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ದರ್ಬೆ ಅನ್ನೋದನ್ನು ನೀವು ಅದ್ರ ಮೇಲೆ ಇಟ್ಟಾಗ ಆ ಒಂದು ಗ್ರಹಣದ ಎಫೆಕ್ಟ್ ಏನಿರುತ್ತೆ ಆ ಗ್ರಹಣದಿಂದಾಗಿ ಅದ್ರ ಮೇಲೆ ಬೀಳೋದಿಲ್ಲ ಅಂತ ನಂಬಿಕೆ. ಸೊ ಇದಿಷ್ಟು ಆಯಿತು. ಎಲ್ಲ ಕ್ಲೀನ್ ಮಾಡಿಕೊಂಡು ಆರಾಮಾಗಿ ರಾತ್ರಿ ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಿಗೆ ಊಟ ಎಲ್ಲ ಕಂಪ್ಲೀಟ್ ಮಾಡಿ ಮಲ್ಕೋಬಿಡಿ. ಆ್ಯಂಡ್ ಬೆಳಗ್ಗೆ ಗ್ರಹಣ ಎಲ್ಲ ಕಂಪ್ಲೀಟ್ ಆದಮೇಲೆ ಬೆಳಗ್ಗೆ ಎದ್ದ ತಕ್ಷಣವೇ ಹೋಗಿ ನಾರ್ಮಲಾಗಿ ಟೀ ಇಡ್ತೀರಾ, ಕಾಫಿ ಇಡ್ತೀರಾ? ನೋ. ಬೆಳಗ್ಗೆ ಎದ್ದ ತಕ್ಷಣವೇ ಮಡಿಯಲ್ಲಿ ತಲೆ ಸ್ನಾನ ಮಾಡಿ ಮನೆಯೆಲ್ಲ ಸ್ವಚ್ಛ ಮಾಡಿ, ಸ್ವಲ್ಪ ಬೇಗ ಆದರೂ ಪರವಾಗಿಲ್ಲ ಎದ್ದೋಳಿ, ಯಾಕಂದರೆ ಬೆಳಗ್ಗೆ ಸೋಮವಾರ ಮಕ್ಕಳಿಗೆ ಟಿಫನ್ ಅದು ಇದು ಎಲ್ಲ ಮಾಡಬೇಕಾಗಿರತ್ತೆ. ಬಟ್ ನಾನು ಹೇಳೋದು ಎಷ್ಟೇ ಇದ್ರೂ ಜ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಎದ್ದೋಳಿ. ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಸ್ವಚ್ಛ ಮಾಡಿ ದೇವ್ರ ದೀಪ ಹಚ್ಚಿ, ಮತ್ತು ದೇವ್ರ ಪಾತ್ರೆನೂ ಸಹ ಕ್ಲೀನ್ ಮಾಡ್ಕೋಬೇಕು. ಗ್ರಹಣ ಹಿಡ್ದಿರುತ್ತಲ್ವ, ಹಾಗಾಗಿ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲ ಅಕ್ಕ ನಮಗೆ ಮಾಡೋಕ್ಕಾಗೋದಿಲ್ಲ, ನಮಗೆ ಸ್ಕೂಲ್ಗೆ ಹೋಗೋ ಮಕ್ಳು ಯಾರೂ ಇಲ್ಲ, ನಾವೇನು ಮಾಡಬೇಕು ಅಂತ ನೀವು ಕೇಳೋದಾದರೆ ಡೆಫಿನೆಟ್ಲಿ ನೀವು ನಿಧಾನವಾಗಿ ಸಹ ಮಾಡಬಹುದು. ಆದಷ್ಟು ಬೇಗ ಮಾಡಿದಷ್ಟು ಮನೆಗೆ ಒಳ್ಳೆಯದು ಅಷ್ಟೇನೆ. ವಿಧಿ ಇಲ್ಲ ಮಾಡೋಕ್ಕಾಗಲ್ಲ ಅನ್ನೋರು ಏನೂ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ಇನ್ನೊಂದು ವಿಚಾರ ಇವಾಗ ಕೇಳೇ ಕೇಳ್ತೀರಾ, ಅಯ್ಯೋ ಅಕ್ಕ ನಮ್ಮ ಇವಾಗ ನನಗೆ ಎಕ್ಸಾಂಪಲು ಐದುವರೆಗೆ ನಾನು ಎದ್ದೊಳ್ತೀನಿ ಆ್ಯಸ್ ಯೂಶುವಲ್ ಡೈಲಿ ವ್ಲಾಗಲ್ಲಿ, ಡೈಲಿ ರೊಟೀನಲ್ಲಿ. ಆ ಟೈಮಲ್ಲಿ ಐದುವರೆಗೆ ಎದ್ದ ತಕ್ಷಣ ಹೋಗಿ ಬ್ರಷ್ ಮಾಡಿ ಮುಖ ತೊಳ್ಕೊಂಬಂದ ತಕ್ಷಣ ಕಿಚನ್ಗೆ ಹೋಗ್ತೀವಿ, ಅಡುಗೆ ಮಾಡ್ತೀವಿ, ಆ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಅಗ್ನಿದೇವನಿಗೂ ನಮಸ್ಕಾರ ಹಾಕ್ಕೊಂಡು ಸ್ಟವನ್ನು ಹಚ್ ಹಚ್ಬಿಟ್ಟು ಅಡುಗೆ ಮಾಡೋಕ್ಕೆ ಹೋಗ್ತೀವಿ ಅಲ್ವಾ. ಬಟ್ ಈ ಒಂದು ಗ್ರಹಣದ ನಂತರ ಆದಷ್ಟು ಸ್ನಾನ ಮಾಡಿ ಹೋದರೆ ಒಳ್ಳೆಯದು. ಇನ್ ಕೇಸು ನಮಗೆ ಬಸ್ ತುಂಬ ಬೇಗ ಇದೆಯಕ್ಕ, ಅಷ್ಟೆಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ಅನ್ನೋರು ನೀವೇನು ಮಾಡಿ ಅಂತಂದರೆ, ಗಂಜಲ ಬರುತ್ತಲ್ಲ, ಗೋಮೂತ್ರ, ಹಸುವಿನ ಗೋಮೂತ್ರ, ಗಂಜಲನ ಬೆಳಗ್ಗೆ ಎದ್ದ ತಕ್ಷಣವೇ ನಿಮ್ಮ ಕೈಯಲ್ಲಿ ಸ್ನಾನ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಮುಖ ತೊಳ್ಕೊಂಡು ತಲೆ ಮೇಲೆ ಒಂದಷ್ಟು ಗಂಜಲನ ಹಾಕ್ಕೊಂಡು ತಲೆ ಮೇಲೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಅದಾದಮೇಲೆ ಮನೆಯ ದೇವ್ರ ಮನೆಗೆ ಸ್ವಲ್ಪ ಪ್ರೋಕ್ಷಣೆ ಮಾಡಿ ಮನೆಯ ಮೂಲ ಮೂಲೆಗೂ ಗಂಜಲನ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಪ್ರೋಕ್ಷಣೆ ಮಾಡಿ ಅದಾದಮೇಲೆ ನೀವು ಟಿಫನ್ ಮಾಡಿ ಮಗುನ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ಬೇಕಂದರೆ ನೀವು ನಿಮ್ಮ ದಿನನಿತ್ಯಗಳ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಏನೇನು ಕಾರ್ಯಗಳು ಮಾಡ್ತೀರಲ್ಲ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ದೇವ್ರ ಪಾತ್ರೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನೀಟಾಗಿ ದೇವರಿಗೆ ಅಲಂಕಾರ ಮಾಡಿ ಒಂದಿಷ್ಟಾದರೂ ಏನಾದರೂ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಸೊ ಇನ್ನೂ ಇದಕ್ಕೂ ಮೀರಿ ನಿಮ್ಗೆ ಇನ್ನೂ ಡೌಟ್ ಇದೆ ಅಂದರೆ ನೀವು ಕಮೆಂಟ್ ಮಾಡಿ, ನಾನು ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ಇವತ್ತು ಸಂಡೇ, ಡೆಫಿನೆಟ್ಲಿ ನೀವೆಲ್ಲ ನಾನ್ ವೆಜ್ ಅಂತೂ ಮಾಡೇ ಮಾಡಿರ್ತೀರಾ. ಆದಷ್ಟು ಇವತ್ತು ನಾನ್ ವೆಜ್ಜನ್ನು ಬೆಳಗ್ಗೆ ತಂದ್ವಾ, ತಿಂದ್ವಾ, ಮುಗಿಸಿದ್ವಾ ಈ ಥರನೇ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದು ಅಥವಾ ಬೆಳಗ್ಗೆಗೆ ಆಗುತ್ತಲ್ಲ ಅಂತ ಹೇಳಿ ತೆಗೆದಿಟ್ಟು ಬೆಳಗ್ಗೆಗೆ ತಿನ್ನೋದು ಅದು ತುಂಬ ಅಪರಾಧ. ಸೈಂಟಿಫಿಕಲಿ ಬೇರೆ ಥರ ಹೇಳ್ತಾರೆ, ಬಟ್ ಗ್ರಹಣ ಹಿಡಿದ ಮೇಲೆ ಫುಡ್ಡನ್ನು ಸೇವನೆ ಮಾಡ್ತೀವಲ್ಲ, ಅದು ನಮ್ಮ ಬಾಡಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ಮಾಲ್ ವಿಡಿಯೋ, ಯಾಕಂದರೆ ತುಂಬ ಜನ ಕೇಳ್ತಾ ಇದ್ದಿದ್ದಕ್ಕೋಸ್ಕರ ಇವತ್ತು ಸಂಡೇ ಆದ್ರೂ ಪಾಪ ಅವನಿಗೆ ಹೇಳಿ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ? ನಿಮ್ಮೆಲ್ರಿಗೋಸ್ಕರ. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ವ್ಲಾಗ್ಗಳನ್ನು ನಾವು ಯಾಕಕ್ಕ ನೋಡಬೇಕು ಅಂತ ಹೇಳಿ. ಅದಕ್ಕೆ ಒಂದೇ ಮಾತು ಹೇಳ್ತೀನಿ, ಡೈಲಿ ವ್ಲಾಗರ್ ಆಗಿ ಡೈಲಿ ವ್ಲಾಗ್ಗಳಲ್ಲಿ ಯಾರು ಏನನ್ನು ಶೇರ್ ಮಾಡೋದಿಲ್ಲ, ಜಸ್ಟ್ ಅವರ ಲೈಫ್ ಸ್ಟೈಲ್, ಅವರ ಅಪ್ಡೇಟ್ಗಳನ್ನು ಸ್ಟೇ ಶೇರ್ ಮಾಡ್ತಾರೆ. ಬಟ್ ನಾನು ನನ್ನ ಡೈಲಿ ರೊಟೀನನ್ನು ಇಟ್ಕೊಂಡು ಸಹ ನಿಮಗೂ ಏನಾದರೂ ಯೂಸ್ ಆಗಬೇಕು ಅಂತ ಹೇಳಿ ಒಂದಲ್ಲ ಒಂದು ಯೂಸ್ಫುಲ್ ಆಗೋ ಟಿಪ್ಗಳನ್ನು ಶೇರ್ ಮಾಡ್ತಾ ಇರ್ತೀನಿ. ಆಮೇಲೆ ತುಂಬ ಜನ ಹೇಳ್ತಾ ಇದ್ದೀರಾ ನಮಗೆ ವ್ಲಾಗ್ಗಳಲ್ಲಿ ಟಿಪ್ಗಳನ್ನು ಹುಡ್ಕಕ್ಕೆ ಕಷ್ಟ ಆಗ್ತಾ ಇದೆ, ನೀವು ಸಪ್ರೇಟ್ ಅದಕ್ಕೆ ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅಕ್ಕ ಅಂತ ಹೇಳಿ. ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ ಟಿಪ್ ಏನಿರುತ್ತಲ್ಲ ಅದನ್ನೆಲ್ಲನೂ ಇನ್ನೊಂದು ಚಾನಲಲ್ಲಿ ಆದಷ್ಟು ಬೇಗ ಅದರ ಅನೌನ್ಸ್ಮೆಂಟ್ ಮಾಡ್ತೀನಿ ನಾನು. ಆಲ್ರೆಡಿ ಅದರಲ್ಲಿ ತುಂಬ ಸಬ್ಸ್ಕ್ರೈಬರು ಇದ್ದಾರೆ, ಆ ಚಾನಲಲ್ಲಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಯಾರಿಗೆಲ್ಲ ಬೇಕು ಆ ಥರ ವೀಡಿಯೋಸ್ ಅನ್ನೋರು ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ. ಈ ಚಾನಲಲ್ಲಿ ಜಸ್ಟ್ my life style, ನನ್ನ ಲೈಫ್ ಅಪ್ಡೇಟ್, ನನ್ನ ಲೈಫ್ ರೊಟೀನ್ ಇರುತ್ತೆ. ಕೇಳಿದ್ರಲ್ಲ ಯಾಕೆ ಈ ವಿಡಿಯೋನ ನೋಡಬೇಕು ಅಂತ, ಅಂಥವ್ರಿಗೋಸ್ಕರ. ಲೈಫ್ ಸ್ಟೈಲ್ ಬ್ಲಾಗರು ಯಾರೂ ಯಾವುದನ್ನು ಶೇರ್ ಮಾಡೋದಿಲ್ಲ, ಅವರಿರೋ ಲೈಫನ್ನು ಶೇರ್ ಮಾಡ್ತಾರೆ. ನಾನು ಅದೇ ಥರನೇ life style vlogger. Life style vlogger ಅಂದರೆ ಹೇಗಿರುತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಇದಕ್ಕೆ ಹೆಚ್ಚಾಗಿ ಇನ್ನೇನು ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಕ್ಕೂ ಹೆಚ್ಚಾಗಿ ಬೇಕು ಅಂದರೆ ಬೇರೆ ವ್ಲಾಗ್ಗಳನ್ನು ನೀವು ನೋಡ್ಕೋಬಹುದು. ಬಟ್ ನಮ್ಮನ್ನು ಪ್ರೀತಿಯಿಂದ ಇಷ್ಟಪಟ್ಟು ನೋಡೋರಿಗೆ ಸದಾ ನಾನು ಚಿರಋಣಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ರೀತಿಯ ಹಲವಾರು ವಿಡಿಯೋಗಳನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಈಗ triple nine sorry double nine double nine portal open ಆಗಿದೆ. ಸೊ ಇನ್ನೂ ಟೈಮ್ ಇದೆ, because ಒಂಬತ್ತನೇ ತಾರೀಕುವರೆಗೂ ನಿಮಗೆ ಟೈಮ್ ಇದೆ. ಸೊ ನಾನು ಇವತ್ತೇ ಆದರೆ ವಿಡಿಯೋನ ಶೇರ್ ಮಾಡ್ತೀನಿ, ಇಲ್ಲ ಅಂತಂದರೆ ನಿಮಗೆ ನಾಳೆಯ ವಿಡಿಯೋದಲ್ಲಿ ಡೆಫಿನೆಟ್ಲಿ ಯಾವ್ದು ಈ ಪೋರ್ಟಲ್, ಇದರಿಂದ ಏನನ್ನು ನಾವು ಪಡ್ಕೋಬೋದು, ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡ್ಕೋಬೇಕು, ಅಫರ್ಮೇಷನ್ಸನ್ನು ಹೇಗೆ ಮಾಡ್ಕೋಬೇಕು, ಇದಂತೂ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನೀವು ಬರೆಯೋದು ಬೇಡ, ಏನು ಬೇಡ. ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೆ, ನಾನೇ ಒಂದು ಅಫರ್ಮೇಷನನ್ನು ಟ್ರೈ ಮಾಡ್ತಾ ಇದ್ದೀನಿ, ಅದು ನನಗೆ ಸಕ್ಸಸ್ ಆದಮೇಲೆ ನೀವೆಲ್ರಿಗೂ ಶೇರ್ ಮಾಡ್ತೀನಿ ಅಂತ. ಡಬಲ್ ನೈನ್ ಡಬಲ್ ನೈನ್ ಅದನ್ನು ತ್ರಿಬಲ್ ನೈನ್ ಅಂತಲೂ ಸಹ ಅನ್ಬೋದು. ಆ ಒಂದು ಪೋರ್ಟಲ್ ಓಪನ್ ಆಗ್ತಾ ಇದೆ, ಇನ್ನು ಕ್ಷಣಗಣನೆ ಅಷ್ಟೇ ಬಾಕಿ. ಇವಾಗ ರಕ್ತ ಚಂದ್ರಗ್ರಹಣ ಮುಗಿದ ಮೇಲೆ ಬರುವಂತಹ ಮೊದಲ ಪೋರ್ಟಲ್ ಡೆಫಿನೆಟ್ಲಿ ನೀವು ಬಳಸ್ಕೋಬೇಕು. ಅದರ ವಿಡಿಯೋ ಬೇಕು ಅಂತ ಅಂದರೆ ಎಸ್ ಅಕ್ಕ ಬೇಕು ಅಂತ ಕಮೆಂಟ್ ಮಾಡಿ. ನೀವು ಬೇಡ ಅಂದ್ರೂ ನಾನು ಅಪ್ಲೋಡ್ ಮಾಡ್ತೀನಿ, because ಯಾರಿಗಾದರೂ ಫ್ಯೂ ಪೀಪಲ್ಸ್ಗಾದರೂ ಹೆಲ್ಪ್ ಆದರೆ I am so glad. ತುಂಬ ಖುಷಿ ಆಗುತ್ತೆ ನನಗೆ, ನನಗೆ ಆದಷ್ಟು ಖುಷಿ ಆಗುತ್ತೆ. ಸೊ ಹಾಗಾಗಿ ನಾನು ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಒಂದು ಸ್ಮಾಲ್ ವಿಡಿಯೋ ಗೈಸ್. ಇನ್ನು ರಕ್ತಚಂದ್ರ ಗ್ರಹಣದ ಬಗ್ಗೆ ನಿಮಗೆ ಏನೇ ಡೌಟ್ ಇದ್ರೂ you can comment me, ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಇವತ್ತು ಕಮೆಂಟ್ ಬಾಕ್ಸ್ ಈ ವಿಡಿಯೋಗೆ ಆನಲ್ಲೇ ಇಟ್ಟಿರ್ತೀನಿ, because any time ನಿಮಗೆ ಒಂದು ಡೌಟ್ ಅನ್ನೋ ಬರ್ಬೋದಲ್ಲ, ಡೆಫಿನೆಟ್ಲಿ ನೀವು ಮೆಸೇಜ್ ಮಾಡಿ, ಆದಷ್ಟು ರಿಪ್ಲೈನ ಮಾಡ್ತೀನಿ. ಸೊ ಇದು ನಾನು ಹೇಳಿದ್ನಲ್ಲ ಕ್ರಿಸ್ಟಲ್ ಬ್ಲ್ಯಾಕ್ ಬ್ರಾಸ್ಲೆಟು, ಸೊ ಅದನ್ನು ವೇರ್ ಮಾಡಿದ್ದೀನಿ. ಅದು ಇದಕ್ಕೆ ಅದರದೇ ಆದಂತಹ ನೀತಿ ನಿಯಮಗಳಿದೆ, ಅದೆಲ್ಲ ಹೇಳಬೇಕಂದ್ರೆ ಒಂದು ವಿಡಿಯೋ ಸಾಕಾಗಲಿಲ್ಲ. ಕರುಂಗಾಲಿ ಮಾಲೆ ಬಗ್ಗೆ ತಿಳಿಸಿ ಅಂತ ಹೇಳಿದ್ದೀರಾ, ಆದಷ್ಟು ಬೇಗ ಅದನ್ನು ಸಹ ತಿಳಿಸ್ತೀನಿ ಅಂತ ಹೇಳ್ತಾ thank you so much for watching friends. Lots of love, bye bye.